ಸರ್ವಶಕ್ತನಾದ ದೇವರೇ, ನಿನಗೆ ವಂದನೆಗಳು. ಅಪ್ಪ, ಈ 2025ನೇ 8ನೇ ತಿಂಗಳಿನವರೆಗೂ ನಮ್ಮನ್ನು ಕಾಯ್ದು ಕಾಪಾಡಿ ಎಲ್ಲ ಅಪಾಯದಿಂದ ತಪ್ಪಿಸಿ ನಡೆಸಿದ್ದಕ್ಕಾಗಿ ಸ್ತೋತ್ರ. ನಾವು ಉಳಿದಿರುವುದು ನಿನ್ನ ಕರುಣೆ, ನಿನ್ನ ಕೃಪಾವರಗಳು ನಿಂತು ಹೋಗುವುದೇ ಇಲ್ಲ. ಅದಕ್ಕಾಗಿ ವಂದನೆ ತಂದೆ. ಅಪ್ಪ, ಆಗಸ್ಟ್ ತಿಂಗಳು ಮುಗಿಸಿ ಸೆಪ್ಟೆಂಬರ್ ತಿಂಗಳಿನ ಈ ದಿನದಲ್ಲಿ ನಿಮ್ಮನ್ನು ಕರಚಾಚಿ ಬೇಡುವುದೇನೆಂದರೆ, ನನ್ನ ಪ್ರೀತಿಯ ಎಲ್ಲ ಸಹೋದರ ಸಹೋದರಿಯರನ್ನು, ಸ್ನೇಹ ಬಳಗವನ್ನು ಆಶೀರ್ವದಿಸು. ಈ ತಿಂಗಳಲ್ಲಿ ಇವರು ತಮ್ಮ ಜೀವನೋಪಾಯಕ್ಕೆ ಹಾಕಿಕೊಳ್ಳುವಂಥ ಎಲ್ಲ ಯೋಜನೆಗಳನ್ನು ಸಫಲ ಮಾಡು ತಂದೆ. ಅಪ್ಪ ದೇವರೇ, ಮಾಡುವಂಥ ಉದ್ಯೋಗ, ಈ ತಿಂಗಳು ಮಾಡುವ ಪ್ರಯಾಣ, ಎಲ್ಲ ಕೆಲಸ ಕಾರ್ಯದಲ್ಲಿ ಜಯವನ್ನು ಕೊಡು. ಇವರ ಸಾಮಾಜಿಕ, ಆರ್ಥಿಕ, ಆಧ್ಯಾತ್ಮಿಕ ಜೀವಿತವನ್ನು ಅಭಿವೃದ್ಧಿಪಡಿಸು. ಅಪ್ಪ, ಇವರ ಕುಟುಂಬದಲ್ಲಿರುವ ಮಕ್ಕಳು, ಯೌವನಸ್ಥರು, ವಯೋವೃದ್ಧರನ್ನು, ಅವರ ಆರೋಗ್ಯ ಸ್ಥಿತಿಯನ್ನು ಆಶೀರ್ವದಿಸು. ಅನಾರೋಗ್ಯದಲ್ಲಿರುವ ಮನಸ್ಸುಗಳಿಗೆ ಸಾಂತ್ವನ ನೀಡು. ಅಪ್ಪ, ಬರುವಂಥ ಆದಾಯಗಳು ತಕ್ಕ ಸಮಯದಲ್ಲಿ ಒದಗಿ ಇವರ ಕೈ ಸೇರಲು ಕೃಪೆ ಮಾಡು. ಮಾಡುವ ಖರ್ಚಿಗೆ ಬದಲಾಗಿ ಎರಡರಷ್ಟು ಲಾಭ ಪಡೆಯುವಂತೆ, ಕಟ್ಟಲ್ಪಟ್ಟ ಎಲ್ಲ ಬಂಧನಗಳು ಮುರಿಯಲ್ಪಡುವಂತೆ, ಇವರ ಮನೆಗಳ ಮೇಲೆ ಯಾವ ದುಷ್ಟರ ಕಣ್ಣುಗಳೂ ಬೀಳದಂತೆ, ಕೋಳಿ ತನ್ನ ರೆಕ್ಕೆಗಳಲ್ಲಿ ಮರಿಗಳನ್ನು ರಕ್ಷಿಸುವ ಹಾಗೆ ಇವರೆಲ್ಲರನ್ನು ನಿನ್ನ ಆಶೀರ್ವಾದದ ಅಡಿದಾವರೆಯಲ್ಲಿ ರಕ್ಷಿಸು. ವಾತಾವರಣದ ಏರುಪೇರಿನಿಂದಾಗಿ ಆಗುವಂಥ ಎಲ್ಲ ಅನಾರೋಗ್ಯ ಪರಿಸ್ಥಿತಿಯಿಂದ ಈ ತಿಂಗಳು ಕಾಯ್ದು ಕಾಪಾಡು. ಇವರ ಭಕ್ತಿ ಜೀವಿತವನ್ನು ವೃದ್ಧಿಗೊಳಿಸು ಸ್ವಾಮಿ. ಈ ತಿಂಗಳು ಪೂರ್ತಿ ಜೊತೆಗಾರನಾಗಿದ್ದು ಕೈ ಹಿಡಿದು ನಡೆಸುವಂಥ ದೇವರೇ, ನಿನಗೆ ಸ್ತೋತ್ರವನ್ನು ಸಲ್ಲಿಸಿ ಈ ಒಂದು ಪ್ರಾರ್ಥನೆಯನ್ನು ನಂಬಿಗಸ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಆಮೇನ್, ಆಮೇನ್.